Manassina maatu ಚಾನಲ್ಗೆ ಸ್ವಾಗತ. ಇವತ್ತು ಹರವೆ ಸೊಪ್ಪಿನ ಔಷಧೀಯ ಗುಣಗಳನ್ನು ನೋಡೋಣ. ಹರವೆ ಸೊಪ್ಪಿನ ರಸ ತೆಗೆದು ತಲೆ ಕೂದಲಿಗೆ ಹಚ್ಚುತ್ತಿದ್ದರೆ ಕೂದಲು ನುಣುಪಾಗುವುದು, ನೆರೆ ಕೂದಲು ಇರುವುದಿಲ್ಲ, ಕೂದಲು ಸೊಂಪಾಗಿ ಬೆಳೆಯುವುದು. ಹರವೆ ಸೊಪ್ಪಿನ ಸಾಂಬಾರು ಸೇವಿಸುತ್ತಿದ್ದರೆ ಜ್ವರದ ತಾಪದಿಂದ ಅಥವಾ ಆಯಾಸವಾಗಿದ್ದಲ್ಲಿ ದೇಹದ ದಣಿವು ನಿವಾರಣೆಯಾಗುವುದು. ಹರವೆ ಸೊಪ್ಪಿನ ತಾಜಾ ರಸವನ್ನು ದಿನಕ್ಕೆ 2 ಬಾರಿ ತೆಗೆದುಕೊಂಡರೆ ದೇಹಕ್ಕೆ ಪೋಷಕಾಂಶ ಸಾಕಷ್ಟು ದೊರಕುತ್ತದೆ. ಹರವೆ ಸೊಪ್ಪನ್ನು ಅರೆದು ಕೈಕಾಲುಗಳಿಗೆ ಹಚ್ಚಿದರೆ ಚರ್ಮಕಾಂತಿ ಹೆಚ್ಚುತ್ತದೆ. ಹರವೆ ಸೊಪ್ಪನ್ನು ಸುಟ್ಟು ಅದರ ಬೂದಿಯನ್ನು ನೀರಿನಲ್ಲಿ ಕಲಸಿ ಮುಖಕ್ಕೆ ಹಚ್ಚಿಕೊಂಡರೆ ಮೊಡವೆಗಳು ನಿವಾರಣೆಯಾಗುತ್ತವೆ. ಹರವೆ ಸೊಪ್ಪಿನ ಅಡುಗೆಯನ್ನು ಕ್ರಮವಾಗಿ ಸೇವಿಸುತ್ತಿದ್ದರೆ ಹಸಿವು ಹೆಚ್ಚಾಗುವುದು ಹಾಗೂ ಯಕೃತ್ತಿನ ರಕ್ಷಣೆಯಾಗುವುದು. ಹರವೆ ಸೊಪ್ಪಿನಿಂದ ತಯಾರಿಸಬಹುದಾದ ಅಡುಗೆಗಳು: ಹರವೆ ಸೊಪ್ಪಿನ ಪಲ್ಯ, ಹರವೆ ಸೊಪ್ಪಿನ ಮಸೆದ್, ಸೊಪ್ಪಿನ ಸಾಂಬಾರು, ಹರವೆ ಸೊಪ್ಪಿನ ಹೆಸರು, ಹರವೆ ಸೊಪ್ಪಿನ ಬಸ್ಸಾರು, ಹರವೆ ಸೊಪ್ಪಿನ ಕೂಟು.